ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ವಿಜಯ್ ಹಜಾರೆ ಟ್ರೋಫಿ ಕರ್ನಾಟಕ ಫೈನಲ್ 16ನಲ್ಲಿ ಸ್ಥಾನ ಪಡೆದ ಅಭಿಲಾಷ್ ಶೆಟ್ಟಿ. ಉಡುಪಿಯ ಕೋಟಾದ ಮೂಡುಗಿಳಿಯಾರಿನ ಹುಡುಗ ಅಭಿಲಾಷ್ ಶೆಟ್ಟಿ ವಿಜಯ್ ಹಜಾರೆ ಟ್ರೋಫಿ ಏಕದಿನ ಟೂರ್ನಿಗೆ ಪ್ರಕಟಿಸಲಾಗಿರುವ ಕರ್ನಾಟಕ ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ಪ್ರತಿಭಾನ್ವಿತ ಎಡಗೈ ಮಧುವೇಗಿ ಅಭಿಲಾಷ್ ಶೆಟ್ಟಿ ಈ ವರ್ಷ ರಣಜಿ ಟ್ರೋಫಿ ಪಾದಾರ್ಪಣೆ ಮಾಡಿದರು. ಇದೀಗ ವಿಜಯ್ ಹಜಾರೆ ಟ್ರೋಫಿ ತಂಡದಲ್ಲೂ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕರ್ನಾಟಕ ತಂಡವನ್ನ ಮಯಾಂಕ್ ಅಗ್ರವಾಲ್ ಮುನ್ನಡೆಸಲಿದ್ದು, ಅನುಭವಿ ಆಲ್ರೌಂಡರ್ ಶ್ರೇಯಸ್ ಗೋಪಾಲ್ ಉಪನಾಯಕರಾಗಿ ನೇಮಕಗೊಂಡಿದ್ದಾರೆ. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಕರ್ನಾಟಕ ತಂಡದ ಪಂದ್ಯಗಳು ಡಿಸೆಂಬರ್ 21ರಿಂದ ಜನವರಿ 5ರವರೆಗೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆಯಲಿವೆ. ವಿಜಯ್ ಹಜಾರೆ ಟ್ರೋಫಿ ಟೂರ್ನಿಗೆ ಕರ್ನಾಟಕ ತಂಡ: ಮಯಾಂಕ್ ಅಗ್ರವಾಲ್ ನಾಯಕ, SJ Nikin Jose, Anish KV, Smaran R, Sreejith KL wicket keeper, Abhinav Manohar, Shreyas Gopal ಉಪನಾಯಕ, Hardik Raj, Vaishakh Vijay Kumar, Kaushik V, Vidyadhar Patil, Kishan S Bedare, Abhilash Shetty, Manoj Bhandage, Praveen Dubey, Luvnith Sisodia wicket keeper. Vijay Hazare trophy Karnataka ತಂಡದ ವೇಳಾಪಟ್ಟಿ: December 21 Karnataka versus Mumbai Ahmedabad, December 23 Karnataka versus Puducherry Ahmedabad, December 26 Karnataka versus Punjab Ahmedabad, December 28 Karnataka versus Arunachal Pradesh Ahmedabad, December 31 Karnataka versus Hyderabad Ahmedabad, January 3 Karnataka versus Saurashtra Ahmedabad, January 5 Karnataka versus Nagaland Ahmedabad. ಇದೇ ಇವತ್ತಿನ ಸುದ್ದಿ. ಮತ್ತಷ್ಟು ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ sports kannada.